ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ತಾಲೂಕಿನ ಎಲ್ಲ ಜನತೆಯನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತಾ, ನಾಳೆ ಬಂದ್ಗೆ, ನಾಳೆ ಏನು ಬಂದಿದೆ, ಈ ಬಂದ್ ಕಾರ್ಯಕ್ರಮಕ್ಕೆ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಅಂತೇಳಿ ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಸಂಪೂರ್ಣ ಬಂದಿರ್ತದೆ. ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳು, ರೈತ ಬಾಂಧವರು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಹೊಸದುರ್ಗನ್ನ ನಾಳೆ ಸಂಪೂರ್ಣವಾಗಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಂಪೂರ್ಣವಾಗಿ ಬಂದನ್ನ ಕರೆದಿದ್ದೇವೆ. ಇದು ನೀರಾವರಿ ನೀರಿಗಾಗಿ ನೀರಿಗಾಗಿ ಕುಡಿಯುವ ನೀರಿಗಾಗಿ ಹೋರಾಟವನ್ನ ಮಾನ್ಯ ಶಾಸಕರೇ ಬೀದಿಗಿಳಿದು ಸಂಪೂರ್ಣವಾಗಿ ಹೊಸದುರ್ಗವನ್ನ ಬಂದ್ ಮಾಡಬೇಕು. ಏನಾದ್ರೂ ಮಾಡಿ ನನ್ನ ಜನತೆಯ ಋಣವನ್ನ ತೀರಿಸಬೇಕು. ತಾಲೂಕಿನ ರೈತರಿಗೆ ನೀರನ್ನು ಕೊಡಬೇಕು. ನಾಡಿನ ಎಲ್ಲ ಜನತೆಗೆ ನಾನು ನೀರನ್ನ ಕೊಡಬೇಕು. ನನ್ನ ಅವಧಿಯಲ್ಲಿ, ನನ್ನ ಅವಧಿಯ ಮುಗಿಯುವ ಮುಗಿಯುವ ಮೊದಲಿಗೆ ನಾನು ನೀರನ್ನ ಕೊಟ್ಟು ನನ್ನ ಋಣಮುಕ್ತನಾಗಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಇವತ್ತು ಬೀದಿಗಿಳಿತಕ್ಕಂಥದ್ದು ಬಂಧುಗಳೇ. ಈ ಒಂದು ನಿಟ್ಟಿನಲ್ಲಿ ಮಾನ್ಯ ಶಾಸಕರೇ ಡಿಬಿ ಸರ್ಕಲ್ ಇಂದ ನಿರಂತರವಾಗಿ ರೋಡ್ ಶೋ ಮಾಡುವ ಮುಖಾಂತರ ಇವತ್ತು ಹೊಸದುರ್ಗದ ಎಲ್ಲ ನಾಗರಿಕ ಬಂಧುಗಳಿಗೆ ನಾಳೆ ಬಂದಿರ್ತದೆ, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ನೀರಿಗಾಗಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡುವ ಅಂತೇಳಿ ಇವತ್ತು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ನಾಳೆ ಕುಡಿಯುವ ನೀರಿಗಾಗಿ ನಾಳೆ ಕುಡಿಯುವ ನೀರಿಗಾಗಿ ಹೊಸದುರ್ಗ ಪಟ್ಟಣವನ್ನ ಸಂಪೂರ್ಣವಾಗಿ ಬಂದನ್ನ ಕರೆಯಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರವನ್ನು ಕೊಡಬೇಕು. ತಾಲೂಕಿನ ಎಲ್ಲ ಜನತೆಯು ಕೂಡ ಹಳ್ಳಿ ಹಳ್ಳಿಗಳಿಂದ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಈ ತಾಲೂಕಿನ ಎಲ್ಲ ಬಾಂಧವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ನಾಳೆ ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯನೇ ತಿರುಗಿ ನೋಡುವಂತಹ ಒಂದು ಬಂದ್ ಆಗಬೇಕು. ಯಾಕೆ ಅಂತಂದ್ರೆ ಮಾನ್ಯ ಶಾಸಕರು ಸರ್ವ ಪಕ್ಷದವರನ್ನು ಕರೆದು ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಮಗೆಲ್ಲರೂ ಕೂಡ ಅವಶ್ಯಕರವಾಗಿರ್ತಕ್ಕಂಥ ನೀರು, ನೀರಿಗಾಗಿ ನಾವೆಲ್ಲರೂ ಹೋರಾಟವನ್ನ ಮಾಡೋಣ ಅನ್ನೋ ಸಭೆಯನ್ನ ಮಾಡಿ ಎಲ್ಲರೂ ಕೂಡ ಒಮ್ಮತದಿಂದ ನಾವೆಲ್ಲರೂ ಕೂಡ ನಾವು ಸಹಕಾರವನ್ನು ಕೊಡ್ತೇವೆ, ಶಾಸಕರ ಬೆನ್ನೆಲುಬು ನಾವೆಲ್ಲರೂ ಇರ್ತೇವೆ ಅನ್ನೋ ಮಾತನ್ನ ಸರ್ವಪಕ್ಷರು ಹೇಳಿ ಇವತ್ತು ಮಾನ್ಯ ಶಾಸಕರು ಇವತ್ತು ಬೀದಿಗೆ ಇಳಿದು ನಾನೇ ಪ್ರಚಾರವನ್ನ ಮಾಡ್ತೇನೆ ಅಂತ ಹೇಳಿ ಇವತ್ತು ಪ್ರಚಾರವನ್ನ ಮಾಡಿ ಪ್ರಚಾರವನ್ನು ಮುಗಿಸ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ನಾಳೆನೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಹೆಚ್ಚು ಹೆಚ್ಚು ಜನಸಂಖ್ಯೆ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾಡಿನ ಸಮಸ್ತ ಬಾಂಧವರಲ್ಲಿ ಮಾನ್ಯ ಶಾಸಕರು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾರೆ.
ಕೇಸ್ ಹಾಕ್ಬೋದಲ್ಲಕ್ಕ ಅವ್ರ ಮೇಲೆ, ಮಾಡಿರೋರ್ ಮೇಲೆ.